ಆಡಿಸಿದಳು ಕೌಸಲ್ಯ, ಶ್ರೀರಾಮನೆಂದಾಡಿಸಿದಳು ಕೌಸಲ್ಯ. ಯದುಕುಲ ಸೋಮನ್ನ ಪರಿಪೂರ್ಣ ಕಾಮನ್ನ ಆನಂದ ರೂಪನ್ನ ರಘುರಾಮಚಂದ್ರನೆಂದು ಆಡಿಸಿದಳು ಕೌಸಲ್ಯ, ಶ್ರೀರಾಮನೆಂದಾಡಿಸಿದಳು ಕೌಸಲ್ಯ. ವಿಶ್ವಾಮಿತ್ರನ ಯಜ್ಞವನ್ನು ರಕ್ಷಿಸಬೇಕು, ಗೌತಮ ಪತ್ನಿ ಉದ್ಧರಿಸಬೇಕು. ಮಿಥಿಲಾ ಪಟ್ಟಣದೊಳ್ ಶಿವಧನಸ ಮುರಿಯಲು ಬೇಕು, ಜನಕನಂದಿನಿಯೋಳ್ ಪಾಣಿಗ್ರಹಣ ಮಾಡಬೇಕೆಂದು ಆಡಿಸಿದಳು ಕೌಸಲ್ಯ, ಶ್ರೀರಾಮನೆಂದಾಡಿಸಿದಳು ಕೌಸಲ್ಯ. ಪಿತನ ವಚನದಂತೆ ವನಕ್ಕೆ ತೆರಳಲು ಬೇಕು, ಭರತನಿಗೆ ಪಾದುಕೆಯನು ಕೊಡಬೇಕು. ಮತಿ ಮಾನವರಂತೆ ಸತಿಗೆ ಶೋಕಿಸಬೇಕು, ಹಿತದಿ ಸುಗ್ರೀವಗೆ ಸಖನಾಗಬೇಕೆಂದು ಆಡಿಸಿದಳು ಕೌಸಲ್ಯ, ಶ್ರೀರಾಮನೆಂದಾಡಿಸಿದಳು ಕೌಸಲ್ಯ. ವಾನರ ಸೇನೆಯ ಒಟ್ಟುಗೂಡಿಸಬೇಕು, ಶರಧಿಗೆ ಸೇತುವೆಯನು ಕಟ್ಟಬೇಕು. ಬಳಗ ಸಹಿತ ಕೂಡಿ ರಾವಣನ್ನ ವಧಿಸಬೇಕು, ಜಾನಕಿಯ ಒಡಗೂಡಿ ಪುರಕ್ಕೆ ಬರಬೇಕೆಂದು ಆಡಿಸಿದಳು ಕೌಸಲ್ಯ, ಶ್ರೀರಾಮನೆಂದಾಡಿಸಿದಳು ಕೌಸಲ್ಯ. ಅಯೋಧ್ಯ ಪಟ್ಟಣದೊಳು ಅರಸನಾಗಬೇಕು, ಕ್ಷಮೆಧಮೆಯಿಂದ ರಾಜ್ಯವನಾಳಬೇಕು. ಅನುಮಾನ ಮಾಡದೆ ಅಗಸನ ಮಾತಿಗೆ ಚಿನುಮಯ ಸೀತೆಯ ಹೊರಗಟ್ಟಬೇಕೆಂದು ಆಡಿಸಿದಳು ಕೌಸಲ್ಯ, ಶ್ರೀರಾಮನೆಂದಾಡಿಸಿದಳು ಕೌಸಲ್ಯ. ಅಶ್ವಮೇಧವ ಮಾಡಿ ಅಶ್ವವ ಬಿಡಬೇಕು, ಲವಕುಶರಿಂದ ಮೂರ್ಛಿತನಾಗಬೇಕು. ಮಕ್ಕಳು ಸತಿ ಕೂಡಿ ಯಜ್ಞ ಮುಗಿಸಬೇಕು, ರಾಮನೆಂದವರಿಗೆ ಮೋಕ್ಷ ಕೊಡಬೇಕೆಂದು ಆಡಿಸಿದಳು ಕೌಸಲ್ಯ, ಶ್ರೀರಾಮನೆಂದಾಡಿಸಿದಳು ಕೌಸಲ್ಯ. ಯದುಕುಲ ಸೋಮನ್ನ ಪರಿಪೂರ್ಣ ಕಾಮನ್ನ ಆನಂದ ರೂಪನ್ನ ರಘುರಾಮಚಂದ್ರನೆಂದು ಆಡಿಸಿದಳು ಕೌಸಲ್ಯ, ಶ್ರೀರಾಮನೆಂದಾಡಿಸಿದಳು ಕೌಸಲ್ಯ.